ತುರ್ತು ಸಂದರ್ಭದಲ್ಲಿ ರೋಗಿಗಳನ್ನು ಹಾಗೂ ಗಾಯಾಳುಗಳನ್ನು ಆಸ್ಪತ್ರೆಗೆ ಸಾಗಿಸಲು ಅವಶ್ಯಕವಾಗಿ ಬೇಕಾಗಿರುವಂತಹ ಆಂಬ್ಯುಲೆನ್ಸ್ನ ಕೊರತೆ ಬೀದರ್ ಜಿಲ್ಲೆಯಲ್ಲಿ ಯಥೇಚ್ಛವಾಗಿ ಕಾಡ್ತಿದೆ. ಜಿಲ್ಲೆಯಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಅಡಿ ಕಾರ್ಯನಿರ್ವಹಿಸುತ್ತಿರುವಂತಹ ಅರವತ್ತೊಂಬತ್ತು ಆಂಬ್ಯುಲೆನ್ಸ್ಗಳಲ್ಲಿ ಇಪ್ಪತ್ತೊಂದು ಆಂಬ್ಯುಲೆನ್ಸ್ಗಳು ವಿವಿಧ ಕಾರಣಗಳಿಂದ ಕಾರ್ಯನಿರ್ವಹಿಸದೆ ಮೂಲೆ ಸೇರಿದೆ. ಅತಿ ಹೆಚ್ಚು ತಂಡಗಳನ್ನು ಹೊಂದಿರುವಂತಹ ಔರಾ ತಾಲೂಕಿನಲ್ಲಿರುವ ಹತ್ತೊಂಬತ್ತು ಆಂಬ್ಯುಲೆನ್ಸ್ಗಳಲ್ಲಿ ಏಳು ಆಂಬ್ಯುಲೆನ್ಸ್ಗಳು ಮೂಲೆ ಸೇರಿದೆ. ಬೀದರ್ ತಾಲೂಕಿನಲ್ಲಿ ಐದು, ಭಾಲ್ಕಿ ತಾಲೂಕಿನಲ್ಲಿ ನಾಲ್ಕು, ಬಸವ ಕಲ್ಯಾಣ ತಾಲೂಕಿನಲ್ಲಿ ಮೂರು, ಹುಮ್ನಾಬಾದ್ ತಾಲೂಕಿನಲ್ಲಿ ಎರಡು ಆಂಬ್ಯುಲೆನ್ಸ್ಗಳು ಬೇರೆ ಬೇರೆ ಕಾರಣಗಳಿಂದ ಮೂಲೆ ಸೇರಿವೆ. ತುರ್ತು ಸಂದರ್ಭಗಳಲ್ಲಿ ಆಂಬ್ಯುಲೆನ್ಸ್ಗೆ ಕರೆ ಮಾಡಿದರೆ ಹತ್ತರಿಂದ ಹದಿನೈದು ನಿಮಿಷಗಳಲ್ಲಿ ಆಂಬ್ಯುಲೆನ್ಸ್ ಬರಬೇಕು. ಆದರೆ ಆಂಬ್ಯುಲೆನ್ಸ್ ಕೊರತೆಯಿಂದಾಗಿ ಕೆಲವೊಮ್ಮೆ ಅರ್ಧ ಗಂಟೆಗೂ ಅಧಿಕ ಕಾಲ ಕಾಯಬೇಕಾಗಿದೆ. ಆಂಬ್ಯುಲೆನ್ಸ್ಗಳ ಸೇವೆಯು ಶೀಘ್ರವಾಗಿ ದೊರಕುತ್ತಿಲ್ಲ ಎಂಬುದು ಸಾರ್ವಜನಿಕರು ದೂರುತ್ತಿದ್ದಾರೆ. ಈ ಬಗ್ಗೆ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಅಧಿಕಾರಿಗಳನ್ನ ಕೇಳಿದ್ರೆ ಈ ಸಮಸ್ಯೆಗೆ ನಾವೇನ್ ಮಾಡಲು ಸಾಧ್ಯವಿಲ್ಲ, ರಾಜ್ಯ ಮಟ್ಟದಲ್ಲಿ ಖರೀದಿ ಆಗಬೇಕು, ಇಲ್ಲವೇ ರಾಜ್ಯ ಸರ್ಕಾರದಿಂದ ನಮಗೆ ಅನುದಾನ ಬರಬೇಕು. ಸದ್ಯಕ್ಕೆ ಇರುವಂತಹ ಆಂಬ್ಯುಲೆನ್ಸ್ಗಳನ್ನ ಅಕ್ಕಪಕ್ಕದ ಆಸ್ಪತ್ರೆಗಳಿಗೆ ಹೊಂದಾಣಿಕೆ ಮಾಡಿಕೊಂಡು ಹೋಗ್ತಿದ್ದೇವೆ ಎಂದು ಪ್ರತಿಕ್ರಿಯಿಸಿದ್ದಾರೆ.
ಈಗ ನಮ್ಮ ಬಳಿ ನಮ್ಮ ಅಧೀನದಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿ ಸಿಕ್ಸ್ಟಿ ನೈನ್ ಆ್ಯಂಬುಲೆನ್ಸ್ ಇದ್ದಾವೆ. ಅದರಲ್ಲಿ ಆನ್ the road ನಲ್ವತ್ತೆಂಟು ಇದ್ದಾವೆ, ಆಫ್ the road ಇಪ್ಪತ್ತೊಂದು ಇದ್ದಾವೆ. ಇಪ್ಪತ್ತೊಂದು ಯಾವ ಕಾರಣಕ್ಕಿದಾವೆ ಅಂದರೆ ಅದು ಎಲ್ಲ ಹದಿನೈದು ವರ್ಷ ಕಡೆ ಮೀರಿದ್ದಾವೆ. ಹದಿನೈದು ವರ್ಷ ಆದಮೇಲೆ ಸರ್ಕಾರ ನಿಯಮ ಪ್ರಕಾರ ಅವ್ರು ರೋಡ್ ಮೇಲೆ ತರಬಾರ್ದು, ಫಿಟ್ನೆಸ್ ಸಿಗೋದಿಲ್ಲ. ಸೊ ಹೀಗಾಗಿ ನಮ್ಮದು ಈಗಾಗಲೇ ನಲ್ವತ್ತೆಂಟು ಆ್ಯಂಬುಲೆನ್ಸ್ ವಿವಿಧ ಪ್ರಾಥಮಿಕ ಆರೋಗ್ಯ ಕೇಂದ್ರ, ತಾಲೂಕಾ ಆಸ್ಪತ್ರೆ, ಸಮುದಾಯ ಆರೋಗ್ಯ ಕೇಂದ್ರಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಇಪ್ಪತ್ತೊಂದು ಆಫ್ ರೋಡ್ ಇದ್ದಾವೆ, ಅದು ಹದಿನೈದು ವರ್ಷ ಕಡೆ ಕಂಡಮಲ್ಲಿ ಬಿದ್ದಿದ್ದಾವೆ. ಅದನ್ನು ಕೂಡ ನಾವು ಸರ್ಕಾರ ಮಟ್ಟದಾಗೆ ನಾವು ಇದ್ರ ಬಗ್ಗೆ ಏನು ವಿಲೇವಾರಿ ಬರುತ್ತೆ ಅವರಿಗೆ ನಾವು ಬರ್ತಾ ಬರೀದೀವಿ. ಅದು ಬಂದಿದ ತಕ್ಷಣ ಅದೂ ಕಂಡಮ್ ಇದರಲ್ಲಿ ಡಿಸ್ಟಿಕ್ ಲೆವೆಲಲ್ಲಿ ಒಂದು ಟೆಂಡರ್ ಆಗಿಬಿಟ್ಟು ವಿಲೇವಾರಿ ಆಗುತ್ತೆ ಸರ್. ಆಗಬೇಕಲ್ಲ, ಇದು ಕಂಡಮ್ ಆಗಬೇಕಲ್ಲ, ಕಂಡಮ್ ಆಗಬೇಕು ಮತ್ತು ರಾಜ್ಯ ಮಟ್ಟದಿಂದ ನಮಗೆ ಅನುದಾನ ಬರಬೇಕು ಅಥವಾ ರಾಜ್ಯ ಮಟ್ಟದಿಂದ ಖರೀದಿ ಆಗಬೇಕು.